ಸಂಡೂರಿನಲ್ಲಿ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಕೆಜೆ ಶಾಂತಿಯವರಿಂದ ಈ ಸೇವಾ ಕೇಂದ್ರವನ್ನ ಭಾವಪೂರ್ಣವಾಗಿ ಉದ್ಘಾಟಿಸಲಾಯಿತು.
ಶ್ರೀದೇವತಾಭ್ಯೋ ನಮಃ. ಸಕಲಾರ್ಹತೆ ಪೂಜಾಂ ಕರಿಷ್ಯೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಶಂಭೋಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಸರ್ವಾರ್ಥದೇವತಾಭ್ಯೋ ನಮಃ. ಉದ್ಘಾಟನ ಪೂಜಾಂ ಕರಿಷ್ಯೆ. ಶಿವಸಾಂಬಜೇ ನಮಃ. ಪಾರ್ವತೀಪತಿ ಶಿವರ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾಥ ಭವೇ ಭವಸ್ಮಾನ್ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಫಲವಿಕರಣಾಯ ನಮೋ ಬಲಾಯ ನಮಃ ಬಲಪ್ರಮಥನಾಯ ನಮಃ ಸರ್ವಭೂತಮನೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾರ್ಥನೆಯನ್ನ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ವೆಂಕಟೇಶ್ ಪ್ರಾರ್ಥನೆ ಹಾಗೂ ನಾಡಗೀತೆ ಮೂಲಕ ನಡೆಸಿಕೊಟ್ಟರೆ, ಸ್ವಾಗತ ಭಾಷಣವನ್ನ ಪರಶುರಾಮ್ ಪೂಜಾರ್ ಮಾಡಿದರು.
ಓಂ ನಮೋ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಸ್ಯೋ ನಾಮ ರೂಪಾಭ್ಯನ್ಯಾ ದೇವಿ ಸರ್ವಮಂಗಲ ಪ್ರಿಯೋ ಸಂದೃಣಾತಂ ಸಾಂ ತ್ರಪದೋ ಜಯ ಮಂಗಲಂ ಜಯ ನಮಃ ಪಾರ್ವತೀಪತೇಶ್ವರ ಮಹಾದೇವ.
ಬನ್ನಿ ಬನ್ನಿ. ಎಲ್ಲರೂ ಬರ್ತೀರಾ?
ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಕೆಜಿ ಶಾಂತಿ ಮಾತನಾಡಿ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಅವರು ಮುಂದುವರೆದು ಇದೇ ಮೊದಲ ಬಾರಿಗೆ ಈ ಸೇವಾ ಕೇಂದ್ರವನ್ನ ಪ್ರಾರಂಭಿಸುತ್ತಿರುವುದು ಸಂತೋಷದ ಸಂಗತಿ. ವಕೀಲರನ್ನ ಭೇಟಿಯಾಗಲು, ನ್ಯಾಯ ಸಂಬಂಧಿತ ಕಾರ್ಯಗಳನ್ನು ಸುಗಮಗೊಳಿಸಲು, ಅಪೀಲು ಸಲ್ಲಿಸಲು, ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಲು ಹಾಗೂ ಅನಾರೋಗ್ಯದ ಕಾರಣದಿಂದ ದೂರದಿಂದಲೇ ವಿಚಾರಣೆಯಲ್ಲಿ ಪಾಲ್ಗೊಳ್ಳಲು ಈ ಸೇವಾ ಕೇಂದ್ರ ಸಹಕಾರಿಯಾಗಲಿದೆ ಎಂದು ಹೇಳಿದರು. ಹಿರಿಯ ವಕೀಲರಿಗೆ ಡಿಜಿಟಲ್ ಸೇವೆಗಳ ಅಳವಡಿಕೆಯಲ್ಲಿ ಆಗಬಹುದಾದ ತೊಂದರೆಗಳನ್ನು ಮನನ ಮಾಡಿಕೊಂಡು ಅವರಿಗೆ ತಾಂತ್ರಿಕ ನೆರವು ನೀಡಲು ಸಲಹೆ ನೀಡಿದರು.
ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ಚೌಟ್ರಾಯ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಉಪಾಧ್ಯಕ್ಷರೇ, ಟ್ರೆಷರರ್ ಅವರೇ ಮತ್ತು ಇತರ ಪದಾಧಿಕಾರಿಗಳೇ, ಹಿರಿಯ ವಕೀಲರೇ, ಕಿರಿಯ ವಕೀಲ ಮಿತ್ರರೇ, ಸಿಬ್ಬಂದಿ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ ಮತ್ತು ಸಮಸ್ತ ನಾಗರಿಕರೇ, ನಿಮಗೆಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕು ಅಂತಂದ್ರೆ ಅದು ದೈವೇಚ್ಛೆ ಇರಬೇಕು ಅಂತ ಹೇಳಲಿಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ. ಯಾಕಂದ್ರೆ ಒಂದೆರಡು ಸಲ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ, ಕಾರಣಾಂತರದಿಂದ ಅದು ಮುಂದೂಡಲಾಗಿತ್ತು. ಆದ್ರೆ ಈ ನವರಾತ್ರಿಯಂದು ಈ ತರ ಈ ಕಾರ್ಯಕ್ರಮ ಉದ್ಘಾಟನೆ ಆಗಿರೋದು ತುಂಬಾ ಸಂತೋಷ. ಯಾಕಂದ್ರೆ ಎಲ್ಲರನ್ನೂ ಕಾಯುವವಳು ಆ ತಾಯಿ ದುರ್ಗಾ ಮಾತಾ. ಹಾಗಾಗಿ ವಕೀಲರನ್ನು, ಸಿಬ್ಬಂದಿಗಳನ್ನು, ಕಕ್ಷಿದಾರರನ್ನು, ಪ್ರತಿಯೊಬ್ಬರನ್ನು, ಸಮಸ್ತ ನಾಗರಿಕರನ್ನು ಆಕೆನೇ ಕಾಯಬೇಕು. ಹಾಗಾಗಿ ಈ ದಿನ ಈ ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ನಾನು ಒಂದು ನಿಮಿತ್ತ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಕಾರ್ಯಕ್ರಮವನ್ನ ಆಕ್ಚುಲಿ ಸಮಯದ ಅಭಾವದಿಂದ ವರ್ಚುವಲ್ ಆಗಿ ಇನಾಗ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬೆಳಿಗ್ಗೆ ನಾವು ಆಗ್ಲೇನೆ ಹಗರಿಬೊಮ್ಮನಹಳ್ಳಿಯವರ ಈ ಸೇವಾ ಕೇಂದ್ರವನ್ನ ವರ್ಚುವಲ್ ಆಗಿ ಇನಾಗ್ರೇಟ್ ಮಾಡಿ ಈಗ ನಾನು ಫಿಸಿಕಲಿ ಇಲ್ಲಿಗೆ ಬಂದಿದ್ದೀನಿ. ಮೊತ್ತ ಮೊದಲನೇದಾಗಿ ನಾನು ನಿಮಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ ಸೆಂಟ್ರಲ್ ಪ್ರಾಜೆಕ್ಟ್ ಟೀಮ್, ಈ ಪ್ರಾಜೆಕ್ಟ್ ಟೀಮ್ನಲ್ಲಿ, ಪೈಲಟ್ ಪ್ರಾಜೆಕ್ಟ್ನಲ್ಲಿ ಮೊತ್ತ ಮೊದಲ ಬಾರಿಗೆ ಈ ಸೇವಾ ಕೇಂದ್ರ ಆರಂಭ ಆಗಿದ್ದು ಸಂಡೂರು ಮತ್ತು ಹಗರಿಬೊಮ್ಮನಹಳ್ಳಿ. ಅದಕ್ಕಾಗಿ ನಾನು ಎಲ್ಲರಿಗೂ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ನನಗೆ ನಿಮ್ಮ ಸಂಭ್ರಮವನ್ನ ನೋಡಿದಾಗ ನಾನು ನಿಮ್ಗೆ ಇನ್ನು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಸಂಭ್ರಮಕ್ಕೆ ನಾನು ಅಭಾರಿಯಾಗಿದ್ದೇನೆ. ಯಾಕಂದ್ರೆ ನಾನು ಈ ಸೇವಾ ಕೇಂದ್ರ ಮಾಡೋದು ಅಥವಾ ಬಂದು ಹೋಗೋದು ನನ್ನ ಕರ್ತವ್ಯ, ನನ್ನ ಕರ್ತವ್ಯದ ಒಂದು ಭಾಗ ಅಷ್ಟೇ.
ಆದರೆ ಅದನ್ನು ನನ್ನ ಕರ್ತವ್ಯದ ಭಾಗ ಅನ್ನೋದರ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ನಾನು ಒಬ್ಬಳು ಸದಸ್ಯ ಎನ್ನುವ ರೀತಿಯಲ್ಲಿ ನೀವು ನನ್ನನ್ನು ನೋಡಿಕೊಂಡು ಈ ಥರ ಕಾರ್ಯಕ್ರಮವನ್ನು ಆಯೋಜಿಸಿದಿರಿ. ತುಂಬ ಸಂತೋಷ ಆಗ್ತಾ ಇದೆ. ಈ ಸೇವಾ ಕೇಂದ್ರ ಯಾಕೆ ಬೇಕು ಅಂತ ನಿಮಗೆ ಅನ್ನಿಸ್ಬೋದು. ಯಂಗ್ಸ್ಟರ್ಸ್ಗೆ ಆಗಲೇ ಗೊತ್ತಾಗಿರುತ್ತೆ. ನಾವು ಈಗ ನೋಡಿ, ಅಗರಿಬೊಮ್ಮನಹಳ್ಳಿಗೆ ಹೋಗಬೇಕಿತ್ತು. ಅಗರಿಬೊಮ್ಮನಹಳ್ಳಿಗೆ ನಾನು ಅಲ್ಲಿಂದ ಟ್ರಾವೆಲ್ ಮಾಡಿ ಹೋಗಬೇಕಾದ್ರೆ ಎಷ್ಟೊಂದು ಟೈಮ್ ಬೇಕಿತ್ತು ಅಲ್ವಾ? ಅದೇ ರೀತಿ ನೀವುಗಳಷ್ಟೇ ಇನ್ನೊಂದು ಪ್ಲೇಸಿಗೆ ಏನೋ ಕಾರಣಾಂತರದಿಂದ ವಕೀಲಿಕೆ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ನಿಮಗೆ ಟೈಮ್ ಅಭಾವ ಇರುತ್ತೆ. ಕೇಸಸ್ ಫೈಲಿಂಗ್ ಮಾಡಬೇಕಾದ್ರೆ ಸಮಯದ ಅಭಾವ ಇರುತ್ತೆ, ವರ್ಕ್ ಪ್ರೆಷರ್ ಇರುತ್ತೆ. ಸೊ ನಿಮಗೆ ಕೂತಲ್ಲೇ ನಮ್ಮ ಈ ಸೇವಾ ಕೇಂದ್ರದಿಂದ ಈ ಫೈಲಿಂಗ್ ಮಾಡ್ಬೋದು. ಜಜ್ಮೆಂಟ್ ಆಗಿದೆಯೋ, ಆರ್ಡರ್ಸ್ ಆಗಿದೆಯೋ ಅಂತ ಸರ್ಟಿಫೈಡ್ ಕಾಪೀಸ್ ತಗೊಳ್ಳೋಕೆ ನೀವು ಅಲ್ಲಿವರೆಗೆ ಹೋಗಬೇಕಾಗಿಲ್ಲ, ಇಲ್ಲೇ ಸರ್ಟಿಫೈಡ್ ಕಾಪಿ ತಗೊಳ್ಬೋದು, ಇ ಪೇಮೆಂಟ್ ಮಾಡ್ಬೋದು. ಆಮೇಲೆ ನಿಮ್ಮ ವಕೀಲರು ಅಥವಾ ಯಾರಾದರೂ ಲೀಗಲ್ ಏಡ್ ಬೇಕು ಅಂತ ಹೇಳಿದರೆ ಅವರು ಲೀಗಲ್ ಏಡನ್ನು ಈ ಸೇವಾ ಕೇಂದ್ರದ ಮುಖಾಂತರನೇ ಪಡ್ಕೊಳ್ಬೋದು. ಆಮೇಲೆ ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಎಲ್ಲಾದ್ರೂ ನೀವು ಅಪೀಲ್ ಫೈಲ್ ಮಾಡಬೇಕು ಅಂತಂದ್ರೆ ಈ ಸೇವಾ ಕೇಂದ್ರದ ಮೂಲಕನೇ ನಾವು ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಈಗ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಒಂದು 20-25 ವರ್ಷದ, ನಾನು ಆಗಲೇ ಬಂದು 27, 1992 years, 33 years ಮೇಲಾಯಿತು. ಆ ಟೈಮಲ್ಲಿ ನಮಗೇನು ಈ ಥರ ಫೆಸಿಲಿಟಿ ಇರಲಿಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಸೀನಿಯರ್ಸಿಗೆ ಗೊತ್ತಾಗುತ್ತೆ. ಬಸ್ ಹಿಡ್ಕೊಂಡು ಒಂದು ಊರಿಂದ ಒಂದು ಊರಿಗೆ ಹೋಗಿ, ಒಂದು ಸಣ್ಣ ಕೇಸು ಪುಟ್ಟ case, whatever it may be, we should go personally. ಆಮೇಲೆ 2001ರಲ್ಲಿ ನಮ್ಮಲ್ಲಿ ಏನಾಯಿತು, ಕಂಪ್ಯೂಟರ್ ಅಭ್ಯಾಸ ಮಾಡ್ಕೋಬೇಕು, ನಾವು ಟೆಕ್ನಾಲಜಿಯಲ್ಲಿ ನಾವು ಪರಿಣತಿಯನ್ನು ಹೊಂದಬೇಕು ಅಂತೇಳಿ 2001ನಲ್ಲಿ ಮಾನ್ಯ ಹೈಕೋರ್ಟ್ನವರು ಜುಡಿಷಿಯಲ್ ಆಫೀಸರ್ಸಿಗೆ ಒಂದು ಟ್ರೈನಿಂಗನ್ನು ಕೊಟ್ಟರು, ಬೇಸಿಕ್ ವಿಂಡೋಸ್ ಹೇಗೆ ಇದು ಮಾಡಬೇಕು ಅಂತ. ಅದು ಓಪನ್ ಕೋರ್ಟ್ ಟೈಪಿಂಗ್ ಸ್ಟಾರ್ಟ್ ಆಯಿತು. ನಮ್ಮ ಟೈಪಿಸ್ಟ್ಗಳಿಗೆಲ್ಲ ಭಾಳ ಕಷ್ಟ ಆಗ್ತಾ ಇತ್ತು. ಆದರೂ ಅವರು ಟೈಪಿಂಗ್ ಮೆಷಿನ್ಗೆ ಅಡ್ಜಸ್ಟ್ ಆಗಿದ್ರು. ವಕೀಲರು ಅಷ್ಟೇ, ಅವ್ರ ಕಚೇರಿಗಳಲ್ಲಿ ಟೈಪಿಂಗ್ ಮೆಷಿನ್ ಇಟ್ಕೊಂಡೇ ಪ್ಲೀಡಿಂಗ್ಸ್ ಟೈಪ್ ಮಾಡ್ತಾ ಇದ್ರು. ಅದು ಈಗ ಮುಂದುವರಿದು ಮುಂದುವರಿದು ಬರೀ ಕೋರ್ಟ್ ಹಾಲಲ್ಲಿ ಟೈಪಿಂಗ್ ಅಂತ ಬಂತು. ಜಜ್ಮೆಂಟ್ಸ್ನು ಟೈಪಿಂಗ್ನಲ್ಲಿ ಟೈಪಿಂಗ್ ಮೆಷಿನ್ ಹೋಯಿತು, ಸ್ಟೆನೋಗ್ರಾಫರ್ ಆನ್ಲೈನ್ ತಗೊಳ್ಳೋಷ್ಟು ಟೆಕ್ನಾಲಜಿ ಡೆವಲಪ್ ಆಯಿತು. ಬರ್ತಾ ಬರ್ತಾ ಈಗ ಏನೋ ವಿದ್ಯಮಾನಗಳು ನಿಮಗೆ ಚೆನ್ನಾಗಿ ಗೊತ್ತೇ ಇದೆ. ಟೆಕ್ನಾಲಜಿ ಇಲ್ಲದೆ ಏನೂ ಇಲ್ಲ, ಟೆಕ್ನಾಲಜಿ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನಾವು ಹಿಂದೆ ಏನಾಗ್ತಿತ್ತು, ರೇಷಿಯೋ ನಮ್ಮ ಟೆಕ್ನಿಕಲ್ ಟೀಮ್ ಇದೆ, ಇಫೆಕ್ಟಿವ್ ಟೆಕ್ನಿಕಲ್ ಟೀಮ್ ಇದೆ. ಅವ್ರು ಎನಿ ಟೈಮ್ ನೀವು ನಮಗೆ ಗಮನಕ್ಕೆ ತಂದರೆ ಅವ್ರು ಬಂದು ನಿಮಗೆ ಗೈಡ್ ಮಾಡ್ತಾರೆ. ಹಾಗಾಗಿ ಈ ಸೇವಾ ಕೇಂದ್ರ ಅಂತ ಹೇಳಿದರೆ ಇಲ್ಲಿ ಬರೇ ಅದೊಂದು ಕಟ್ಟಡದಲ್ಲಿ ಅದಕ್ಕೆ ಹೆಸರಿಟ್ಟಿದೆ ಸೇವಾ ಕೇಂದ್ರ ಅಂತ, ಸರ್ವಿಸ್ ಮೋಟಿವ್, ಅದು ಸೇವೆ. ಅಲ್ಲಿ ಪ್ರತಿಫಲ ಅಂತ ಹೇಳೋದಕ್ಕಿಂತ ನಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗ್ತವೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಇವತ್ತು ನೀವೆಲ್ಲ ದೇವಿಯನ್ನು ಆರಾಧನೆ ಮಾಡಿ ಸಂತೋಷದಿಂದ ಸಂಭ್ರಮದಿಂದ ನೀವು ಈ ಟೆಕ್ನಾಲಜಿಗೆ welcome ಮಾಡಿದ್ದೀರಿ.
ಈ ಸೇವಾ ಕೇಂದ್ರಕ್ಕೆ welcome ಮಾಡಿದ್ದೀರಿ. ಹಾಗಾಗಿ ಖಂಡಿತವಾಗಿ ಇದು ಸಕ್ಸಸ್ ಆಗುತ್ತೆ. ಕರ್ನಾಟಕದಲ್ಲಿ ಏನು ನಿಮಗೆ ಫಸ್ಟ್ ಫೆಸಿಲಿಟಿ ಕೊಟ್ಟಿದ್ದೀರಿ, ಏನು ರೆಕಾರ್ಡ್ ನೀವು ಮಾಡ್ಕೊಂಡಿದ್ದೀರಿ, ಆ ರೆಕಾರ್ಡ್ ಹಾಗೇ ಉಳಿಬೇಕು ಅಂದ್ರೆ ನಿಮ್ಮಲ್ಲಿ ಮ್ಯಾಕ್ಸಿಮಮ್ ನೀವು ಅದನ್ನು ಆಪ್ಟಿಮಮ್ ಯುಟಿಲೈಸೇಷನ್ ಆಗಬೇಕು ಈ ಸೇವಾ ಕೇಂದ್ರದಿಂದ. ಅದಕ್ಕೆ ನಮ್ಮ ಯಂಗ್ ಆಫೀಸರ್ ಅವರು ಇದ್ದಾರೆ, ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ಅವರಿಗೆ ಎನಿ ಟೈಮ್ ನೀವು ಅವರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅವರನ್ನು ಕೇಳಿ, ಅವ್ರು ನಿಮಗೆ ಹೇಳಿಕೊಡ್ತಾರೆ. ಈ ಸೇವಾ ಕೇಂದ್ರದ ಬಗ್ಗೆ ಇನ್ನೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಟೆಕ್ನಿಷಿಯನ್ಸ್ ಇದು ಮಾಡ್ತಾರೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಇದನ್ನು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಳ್ಳಿ. ಸಂಡೂರ್ ಅಂದ್ರೆ ಆಗ್ಲೇ ನಾವೊಂದು ನ್ಯಾಷನಲ್ ಲೆವೆಲಲ್ಲಿ ಅದಕ್ಕೆ ಅದರದೇ ಆದ ಗುರುತು ಇದೆ. ಈ ಟೆಕ್ನಾಲಜಿಯಲ್ಲಿ ಸಹ ನೀವು ಅದರ ನಿಮ್ಮ ಛಾಪನ್ನ ನೀವು ಮೂಡಿಸ್ತೀರಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಸುಂದರವಾಗಿ ನಡೆಸಿಕೊಟ್ಟಿದ್ದೀರಿ. ಇದೇ ಸಂತೋಷ ಸಂಭ್ರಮ ಎಂದೆಂದೂ ಇರಲಿ ಅಂತ ನಾನು ಹಾರೈಸ್ತೇನೆ. ಬರ್ತಾ ಇದ್ದಾಗ ನಮ್ಮ ಪ್ರೆಸ್ ಎಷ್ಟು ಪರ್ಸೆಂಟೇಜ್ ಅನಕ್ಷರಸ್ಥರು ಯಾರು, ಎಷ್ಟು ಪರ್ಸೆಂಟೇಜ್ ಯಾರು ಹಿಂದುಳಿದಿದ್ದಾರೆ, ಎಲ್ಲಿ ಅಕ್ಷರತೆ ಬೇಕಾಗಿದೆ, ಸಾಕ್ಷರತೆ ಬೇಕಾಗಿದೆ ಅಂತ ಹೇಳಿ ವಿಚಾರ ಮಾಡ್ತಿದ್ವಿ. ಈಗ ಸಾಕ್ಷರತೆ ಅಂದ್ರೆ ಅ ಆ ಇ ಬರೆಯೋದಲ್ಲ, ABCD ಅಲ್ಲ. ಸಾಕ್ಷರತೆ ಅಂದ್ರೆ ಈ ಟೆಕ್ನಾಲಜಿಯಲ್ಲಿ ನಾವು ಎಕ್ಸ್ಪರ್ಟ್ ಆಗಿದ್ದೀವಿ, ಎಷ್ಟು ಎಕ್ಸ್ಪರ್ಟ್ ಆಗಿದ್ದೀವಿ, ನಮ್ಗೆ ಎಷ್ಟು ನಾಲೆಜ್ ಇದೆ, ಅದ್ರ ಮೇಲಿಂದ ನಾವು ಎಷ್ಟು ಕಲ್ತಿದ್ದೀವಿ ಅನ್ನೋದನ್ನ ನಿರ್ಧಾರ ಮಾಡುವಂತ ಒಂದು ಯುಗ ಈಗ ಬಂದಿದೆ. ಈ ತಾಂತ್ರಿಕ ಯುಗದಲ್ಲಿ ಅಡ್ವೊಕೇಟ್ಸ್ ತಮ್ಮ ಪ್ರೊಫೆಷನ್ ಅನ್ನು ಇಫೆಕ್ಟಿವ್ ಆಗಿ ಮಾಡಬೇಕು ಅಂತಂದ್ರೆ ಟೆಕ್ನಾಲಜಿಯ ಜೊತೆ ಈಜಲೇಬೇಕು, ಕಲೀಲೇಬೇಕು, ಗೆಲ್ಲೇಬೇಕು. ಹಾಗಾದ್ರೆ ಮಾತ್ರ ಪ್ರೊಫೆಷನಲ್ಲಿ ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಅಡ್ವೊಕೇಟ್ಸ್ಗೆ ಮಾತ್ರ ಅಲ್ಲ, ನಮ್ಮ ನ್ಯಾಯಾಲಯದಲ್ಲಂತೂ ನಾವು ಮಾಡ್ಲೇಬೇಕಾಗುತ್ತೆ, ಸಿಬ್ಬಂದಿಗಳು ಅಷ್ಟೇ ಇದರಲ್ಲಿ ಪರಿಣತಿಯನ್ನು ಹೊಂದಿರಬೇಕಾಗುತ್ತೆ. ಈ ಸೇವಾ ಕೇಂದ್ರವನ್ನ ನೀವು ನಿಮ್ಮ ಕೇಸ್ ಸ್ಟೇಟಸ್ ಏನು ಇದೆ, ನಿಮ್ಮ ಕೇಸ್ ಸ್ಟೇಟಸ್ ಏನಿದೆ, ಫೈಲ್ ಆಗಿದೆ, ಏನಾಗಿದೆ, ಇವತ್ತೇನು ರಿಸಲ್ಟ್ ಆಯಿತು, ಅಥವಾ ಆರ್ಡರ್ಗೆ ರಿಸರ್ವ್ ಆಗಿದೆಯಾ, ಆರ್ಡರ್ ಆಗಿದ್ರೆ ಏನು ಆರ್ಡರ್ ಆಯಿತು, ಆಮೇಲೆ ಯಾರಿಗಾದ್ರೂ ಇದ್ರ ಮೇಲೆ ಅಪೀಲ್ ಹೋಗ್ಬೇಕಾದ್ರೆ ಏನ್ ಮಾಡಬೇಕು, ನನಗೆ ಟೈಮ್ ಇಲ್ಲ, ಲಿಮಿಟೇಷನ್ ಬಾರ್ ಆಗ್ತಾ ಇದೆ, ಏನೋ ತೊಂದರೆಗೆ ಸಿಕ್ಕಾಕೊಂಡಿದೀವಿ, ಈ ತರ ಏನು ಚಿಂತೆ ಮಾಡುವ ಅಗತ್ಯ ಇಲ್ಲ, ಎಲ್ಲವನ್ನು ಈ ಸೇವಾ ಕೇಂದ್ರದಲ್ಲೇ ನೀವು ಮಾಡ್ಬೋದು. ಹಾಗಾಗಿ ಈ ಸೇವಾ ಕೇಂದ್ರವನ್ನ ಮ್ಯಾಕ್ಸಿಮಮ್ ಆಗಿ ನೀವು ವಕೀಲರು, ಕಕ್ಷಿದಾರರು ಉಪಯೋಗಿಸ್ಕೊಳ್ಬೇಕು. ಆಮೇಲೆ ಯಾವುದೋ ಕಕ್ಷಿದಾರಿ ಸಂಡೂರಿನ ಒಂದು ಮೂಲೆ, ಒಂದು ವಿಲೇಜ್ನಲ್ಲಿ ಇರ್ತಾರೆ, ಅವರಿಗೆ ಬಂದು ತಿಳ್ಕೊಳ್ಳಿಕ್ಕೆ ಆಗದು, ಇಲ್ಲಿ ಬಂದು ಈ ಯಾವ ಊರಿನಲ್ಲಿ ಕೇಸ್ ಇದ್ರೂ ಈ ಸೇವಾ ಕೇಂದ್ರದಲ್ಲಿ ಕನ್ಸಲ್ಟ್ ಮಾಡ್ಬೋದು. ಈ ಪೇಮೆಂಟ್ ಸಹ ಇಲ್ಲೇ ಮಾಡ್ಬೋದು. ನೆಕ್ಸ್ಟ್ ಅಲ್ಲಿ ಈಗ ಡಿಜಿಟಲೈಸೇಷನ್ ಅಲ್ಲಿ ಏನೇನು ಫೆಸಿಲಿಟಿ ಇದೆ ಅನ್ನೋದನ್ನ ನಮ್ಮ ಟೆಕ್ನಿಷಿಯನ್ ಒಂದ್ಸಲ ಬಂದು ನಿಮ್ಗೆಲ್ಲ ಇನ್ನೊಮ್ಮೆ ಅಪ್ಡೇಟ್ ಮಾಡ್ತಾರೆ. ಇಲ್ಲಿ ನಮ್ದೊಂದಷ್ಟು ಸೇವೆಗಳೇನು ಅಂತ ಇದೆ. ಪ್ರಕರಣದ ಸ್ಥಿತಿಗತಿ ಮಾಹಿತಿ ಅಂದ್ರೆ ಸ್ಟೇಟಸ್, ಆಮೇಲೆ ಇ ಫೈಲಿಂಗ್ಸ್, ಆಮೇಲೆ ಕೋರ್ಟ್ ಫೀ ಪೇ ಮಾಡೋದು, ನ್ಯಾಯಾಲಯದ ಶುಲ್ಕಗಳ ಪಾವತಿ ಮತ್ತು ಅಫಿಡವಿಟ್ಸ್ ಅಥವಾ certified copy of the judgment and orders ಅನ್ನ ತಗೊಳ್ಳೋದು.
ಈಗ ಸಂಡೂರಿನಲ್ಲಿ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಬಳ್ಳಾರಿನಲ್ಲಿ ಎಸ್ಪೆಷಲಿ ನನ್ನ ಕೋರ್ಟ್ನಲ್ಲಿ ಯಾವ ಪೊಲೀಸ್ ಆಫೀಸರ್ಸು ಅಥವಾ ಗೌರ್ಮೆಂಟ್ ಆಫೀಸರ್ಸ್ ಎನಿಬಡಿ, ನಾನು ಅವರಿಗೆ ಹೇಳಿದ್ದೇನೆ, ನೀವು ನಮ್ಮ ಎವಿಡೆನ್ಸ್ ಕೊಡೋಕ್ಕೋಸ್ಕರ ಕೋರ್ಟ್ವರೆಗೆ ಬರೋದು ಬೇಡ, ಯಾಕಂದರೆ ಟ್ರಾವೆಲಿಂಗ್ ಟೈಮ್ ವೇಸ್ಟ್ ಆಗುತ್ತೆ. ಸೊ ಎಲ್ಲರಿಗೂ ನಾವು VC ಮೂಲಕನೇ ಎವಿಡೆನ್ಸ್ ರೆಕಾರ್ಡ್ ಮಾಡುವಂಥ ಒಂದು ಫೆಸಿಲಿಟಿಯನ್ನು ಇಟ್ಕೊಂಡಿದ್ದೀವಿ. ಅದನ್ನು ಇಲ್ಲಿನೂ ಇಫೆಕ್ಟಿವ್ ಆಗಿ ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು. ಆಮೇಲೆ ಸಾಕ್ಷಿದಾರರಿಗೆ ಯಾರಿಗಾದ್ರೂ ತೊಂದರೆ ಆಗ್ತಾ ಇದೆ ಅಂದರೆ ಅವರಿಗೂ ಆನ್ಲೈನಲ್ಲೇ ಎವಿಡೆನ್ಸ್ ಕೊಡುವಂಥ ಒಂದು ವಿಶೇಷ ವ್ಯವಸ್ಥೆ ಸಹ ಇದೆ, ಅದನ್ನು ಸಹ ಉಪಯೋಗಿಸ್ಕೊಳ್ಬೇಕು. ಸಾಕ್ಷಿದಾರರಿಗೆ ಮಾತ್ರ ಅಲ್ಲ, ಆರೋಪಿಗೆ ಏನಾದರೂ ಅನಾರೋಗ್ಯ ಆಯಿತು, 313 ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ ಅವರು ವಕೀಲರಿದ್ದರೆ ಅವ್ರೂ VCಯಲ್ಲಿ ಥ್ರೂ ಅಪಿಯರ್ ಆಗಿ ಅದನ್ನು ಸರ್ಟಿಫೈ ಮಾಡ್ಕೊಳ್ಬೋದು. ಆಮೇಲೆ ಡಿಜಿಟಲ್ ಮತ್ತು ಸೆಕ್ಯೂರಿಟಿ, ಡಿಜಿಟಲ್ ಏನಿದೆ ಅದು ಡಿಜಿಟಲೈಸೇಷನ್, ಅದಕ್ಕೆ ಸೆಕ್ಯೂರಿಟಿಯನ್ನು ಸಹ ಒದಗಿಸಲಾಗಿದೆ. ಆಮೇಲೆ ಕಾನೂನು ನೆರವು ಮತ್ತು ಮಾಹಿತಿ, ಕಾನೂನು ನೆರವು ಅಂದರೆ DLSA legal service authority, taluk legal service ಅಥಾರಿಟಿಯಿಂದ, ಸ್ಟೇಟಿಂದ, national ಲೆವೆಲಿಂದ ಏನೇನು ಫೆಸಿಲಿಟಿ ಇದೆ ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು. ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತಂದ್ರೆ ನೀವು ಅಲ್ಲೇ ಹೋಗಬೇಕಾಗಿಲ್ಲ, ಈ ಟೆಕ್ನಾಲಜಿ ಮೂಲಕ, ಈ ಸೇವಾ ಕೇಂದ್ರದ ಮೂಲಕ ನೀವು ಅದು ಆ ಸವಲತ್ತನ್ನು ಪಡ್ಕೊಳ್ಬೋದು. ಆಮೇಲೆ ಅಪ್ಲಿಕೇಶನ್ ಫಾರ್ಮ್ಸ್ ಇರ್ಬೋದು. ಆಮೇಲೆ ನಿಮಗೆ ಏನು ಈ ನೀವೀಗ ಫಿಸಿಕಲಿ ಏನು ಮಾಡ್ತೀರಿ, ಇಷ್ಟು ದಿನ ನಿಮ್ಮ ಪ್ರಾಸೆಸ್ ಏನು, ನಿಮ್ಮ ಜುಡಿಷಿಯಲ್ ಪ್ರಾಸೆಸ್ ಏನು ನಡೀತಾ ಬಂತು, ಅದೆಲ್ಲವೂ ಈಗ ಈ ಸೇವಾ ಕೇಂದ್ರದ ಮೂಲಕ ನೀವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪೇಪರ್ಲೆಸ್ ಕೋರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಇನ್ನು ಫ್ಯೂಚರ್ ಕೋರ್ಸಲ್ಲಿ. So I want to see, I can understand the seniors, some seniors are feel that how we can learn it or not, because the youngsters are very shrewd ನಾವು. ಮಗು ಹುಟ್ಟುತ್ತಾನೆ ಮೊಬೈಲ್ ಆಪರೇಟ್ ಮಾಡುವ ಲೆವೆಲಲ್ಲಿ ತಲುಪಿದ್ದಾರೆ. ಸೀನಿಯರ್ಸ್ಗೆ ಒಂದು ಕ್ಷಣ ಅನ್ನಿಸ್ಬೋದು, ಇದೆಲ್ಲ ಇಷ್ಟು ತಂತ್ರಜ್ಞಾನದ ಜೊತೆಯಲ್ಲಿ ನಾವು ಸಾಗಲಿಕ್ಕೆ ಆಗುತ್ತಾ ಅಂತ. ಖಂಡಿತ ಸಾಧ್ಯ ಆಗುತ್ತೆ. ಯಾಕಂದರೆ ಯಂಗ್ಸ್ಟರ್ಸಿಗಿಂತ ನಿಮಗೆ ಸ್ಟ್ರಾಂಗ್ ಮೈಂಡ್ ಎಲ್ಡರ್ಸಿಗಿರುತ್ತೆ. Because you have seen many things in this world, you have experienced many things, so you are capable to do this and you can ಇದು ಈ ಡಿಜಿಟಲೈಸೇಷನ್ ಮೂಲಕ ನಿಮ್ಮ ಕೋರ್ಟ್ ಕಾರ್ಯಗಳನ್ನು ನಡೆಸ್ಕೊಳ್ಬೋದು. ಹಾಗಾಗಿ ನೀವೇನು ಯೋಚನೆ ಮಾಡಬೇಕಾಗಿಲ್ಲ. ಯಂಗ್ಸ್ಟರ್ಸ್ ನಿಮ್ಮಲ್ಲಿನೂ ತುಂಬ ಇದ್ದವರಿಗೆ ಮನೆಯಲ್ಲಿ ಮಕ್ಕಳಿರ್ತಾರೆ, ಅವರು ತುಂಬ ಜಾಣರು ಇರ್ತಾರೆ. I can understand. ನಾವು ನಮಗೆ ಲ್ಯಾಪ್ಟಾಪ್ ಕೊಟ್ಟಾಗ I will share my one example. ನಾವೇನೋ ಮಾಡ್ತಾ ಇದ್ರೆ ನಮ್ಮ ಮಕ್ಕಳು ಬಂದು ಎಣಕಿ ಎಣಕಿ ನೋಡಿ, ಅಂದರೆ ಅವರಿಗೆ ಅದು ಬೇಕಾಗಿರ್ತದೆ, ತಗೊಂಡು ಹೋಗ್ಬೇಕು ಅವ್ರಿಗೆ. ನಮಗೆ ಆಯ್ತಾ ಆಯ್ತಾ ಅಂತ ಕೇಳ್ತಿದ್ರು. ಸ್ವಲ್ಪ ಇರು ಅಂತ, ಇಲ್ಲ ನಾನು ಏನೋ ಸೈಟೇಷನ್, ಎಷ್ಟಮ್ಮ ನಿಂದು ಸೈಟೇಷನ್ ಹುಡ್ಕೋದು ಅಂದರೆ ಅವರಿಗೆ ಅದು ಲ್ಯಾಪ್ಟಾಪ್ ಬೇಕಾಗ್ತಿತ್ತೇನೋ. ಈಗ ಅವರಿಗೆ ನಮ್ಮ ಲ್ಯಾಪ್ಟಾಪ್ಗೆ ಬರಲ್ಲ, ಯಾಕೆ ಹೇಳಿ, ನಮ್ಮ ಹತ್ರ ಇರೋದಕ್ಕಿಂತಲೂ ಒಳ್ಳೆಯ ಅಪ್ಗ್ರೇಡ್ ಆಗಿರೋದನ್ನು ಅವ್ರು ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಚಿಂತೆ ಇಲ್ಲ. ಹಾಗಾಗಿ ನಿಮ್ಮ ಮನೆಗಳಲ್ಲೂ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಖಂಡಿತ ಇರ್ತಾರೆ, ಜಾಣರು ಇರ್ತಾರೆ. ಅವ್ರು ನಿಮಗೆ ಒಂದು ಸ್ವಲ್ಪ ಹೇಳಿಕೊಟ್ಬಿಟ್ರೆ you can update everything. Even the youngsters also can Guide the seniors, senior most people, not senior most people I'm referring.
ಸಭಾಧ್ಯಕ್ಷರಾಗಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ಅರಳಿ ಮಲ್ಲಪ್ಪ, ಈ ಸೇವಾ ಕೇಂದ್ರವನ್ನ ಜಿಲ್ಲೆಯ ನ್ಯಾಯಾಧೀಶರೇ ಉದ್ಘಾಟಿಸಿರುವುದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ. ಶೀಘ್ರದಲ್ಲೇ ಸಂಡೂರಿಗೆ ಹಿರಿಯ ಶ್ರೇಣಿಯ ನ್ಯಾಯಾಧೀಶರನ್ನು ನೇಮಿಸಬೇಕು ಎಂಬುದು ನಮ್ಮ ಮನವಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ನ್ಯಾಯಾಧೀಶರಾದ ಮೊಹಮ್ಮದ್ ಸೈಯದ್ ಚೌತಾಯಿ, ವಕೀಲರ ಸಂಘದ ಅಧ್ಯಕ್ಷ ಅರಳಿ ಮಲ್ಲಪ್ಪ, ಸರ್ಕಾರಿ ಅಭಿಯೋಜಕರಾಗಿ ಹೊಸದಾಗಿ ನೇಮಕಗೊಂಡ ವಡ್ಡರ ಅಣ್ಣೇಶ್, ವಕೀಲರಾದ ದಾದಾಪೀರ್ ಕುಮಾರಸ್ವಾಮಿ ಸೇರಿದಂತೆ ಅನೇಕ ವಕೀಲರು ಮತ್ತು ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲಾ ವಕೀಲರು ಸಕ್ರಿಯವಾಗಿ ಪಾಲ್ಗೊಂಡರು.
ಅಧ್ಯಕ್ಷರ, ಆ ಕಡೆಗೆ ಹೋಗ್ಬಿಡ್ರಿ. ಹಾ.
ಶ್ರೀಗುರುಭ್ಯೋ ನಮಃ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀದೇವತಾಭ್ಯೋ ನಮಃ. ಸಕಲಾರ್ಥದೇವತೆ ಗುರುಪೂಜಾಂ ಕರಿಷ್ಯೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಶಂಭೋಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಸರ್ವಾರ್ಥದೇವತಾಭ್ಯೋ ನಮಃ. ಉದ್ಘಾಟನ ಪೂಜಾಂ ಕರಿಷ್ಯೆ. ಶಿವಸಾಂಬಜೇ ನಮಃ. ಪಾರ್ವತೀಪತೆ ಶಿವರ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾಥ ಭವೇ ಭವಸ್ಮಾನ್ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಫಲವಿಕರಣಾಯ ನಮೋ ಬಲಾಯ ನಮಃ ಬಲಪ್ರಮಥನಾಯ ನಮಃ ಸರ್ವಭೂತಮನೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್.
ಈಶಾನ ಸರ್ವವಿದ್ಯಾನಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮೋ ಶಿವೋ ಮೇ ಅಸ್ತು ಸದಾ ಶಿವಂ. ಓಂ ಯೋಪಾಂ ವಿಶ್ವಂ ಭೇದಾಶವಾಂ ಪ್ರಜಾಂ ಶಮಾಂ ಭವತಿ ಚಂದ್ರಮಾ ವಾಂ ವಾಂ ವಿಶ್ವಮಶಾಂ ಭವತಿ. ಯಾ ಏವಂ ವೇದ ಯೋಪಾಮಾಯತनं ವೇದ ಆಯತನವಾನ್ ಭವತಿ. ವೇದೋಕ್ತಪರಿಮಳಪತ್ರಪುಷ್ಪಾಣಿಂ ಸಮರ್ಪಯಾಮಿ. ನಾನಾವಿಧ ಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಿಂ ಚ ಮನೋಹರಂ ಕಪಿಲಾರ್ಜುನೇತಂ ಧೂಪೋಯಂ ರುಚಿರ ದಿವ್ಯ ಪರಿಮಳಾರ್ಥಧೂಪಮಾಗ್ರಾಪಯಾಮಿ. ಕೊಡು ನೋಡಿ.
Okay, I'm ready.
अभी स्टार्ट करेंगे बाहर है, यहीं से काटो सभी पेज आराम के लिए यहाँ से काटो।
ಇರೋದೇ ಕಷ್ಟ ಇತ್ತು. ಪಾಪ ಒಬ್ಬಾತ ಹುಷಾರಿಲ್ಲ ಅಂತ.
कर्पूरगौरं करुणावतारं संसारहारं भुजगेन्द्रहारं सदा वसन्तं हृदयारविन्दे भवं भवानि सहितं नमामि, भवं भवानि सहितं नमामि। कर्पूरार्थमङ्गलदीपं दर्शयामि। धूपदीपानन्तर आचमनीं समर्पयामि। शिवसाम्बते नमः। पार्वती पतेश्वर महादेव। बोलो श्री विघ्नेश्वर महाराज की।
ಸ್ವಲ್ಪ ವೈಡ್ ಆದರೆ ಎಲ್ಲರೂ ಬರ್ತಾರೆ.
ಸ್ವಲ್ಪ ಅಗಲ.
ವಕೀಲರ ಸಂಘದ ಪರವಾಗಿ ನೆನಪಿನ ಕಾಣಿಕೆ ಮತ್ತು ಪುಷ್ಪ ಹಾಗೂ ಫಲತಾಂಬೂಲಗಳನ್ನು ನೀಡಲಾಗ್ತಿದೆ.
ಹಿಂದೆ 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 ತಗೊಳ್ಳಿ, ಮೊಬೈಲ್ ಹಿಂದೆ ತಗೊಳ್ಳಿ.
ಈ ಕಡೆ ನೋಡಮ್ಮ ಸ್ವಲ್ಪ.
ಸ್ವಲ್ಪ ಹಿಂದೆ ಬನ್ನಿ.
ಚೇರ್ಗಳು ಜಸ್ಟ್ ಹಿಂದಕ್ಕೆ ಹೋದ್ರೆ.
ಆಗಿರಿ ಆಗಿರಿ.
ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ.